ಕುರಿ ಆಡು ಎಲ್ಲ ಒಂದು 10 ವರ್ಷ, 8ರಿಂದ 10 ವರ್ಷ ಅಲ್ವಾ?
ಅದು 20 ವರ್ಷ ಮಟ್ಟ ಇರ್ತೈತ್ರಿ.
ಬರುತ್ತಾ?
ಆದ್ರೆ ಎಲ್ಲ ಕೊಯ್ಕೊಂಡ್ ತಿಂದ್ಬಿಡ್ತಾರಲ್ಲ ಸರ.
ಅಂದ್ರೆ ಸಾಕೋ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ.
ಈಗ ನಮ್ಗೆ ಆರೋಗ್ಯ ಹೆಂಗಿರುತ್ತೆ, ನಮ್ಗೆ ಆರೋಗ್ಯ ಹೆಂಗಿರುತ್ತೆ, ಈಗ ನಾವು ಆರೋಗ್ಯದ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸ್ತೀವಿ ಹಂಗಲ್ವಾ?
ಕಟಕರಿ ಕೊಟ್ರೆ ಕೊಕ್ಕೆ.
ಅದ್ರ ಬಗ್ಗೆ ಆ ಆರೋಗ್ಯ ವಹಿಸಿದ್ರೆ ಅದು ಇದು ಅಲ್ವಾ?
ನೀರು ಜಾಸ್ತಿ ಬಾತಿರ್ತೈತೆ ಸರ, ಅದು ತಿನ್ನೋದಲ್ರಿ, ಅದು ಅದನ್ನ ತೌಡು ಇದು ಮಾಡಿಬಿಡ್ತಾವ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು.
ಅಣ್ಣ ಎಲ್ಲ ತಗೊಂಡವ? ಎಷ್ಟೆಷ್ಟು ಕೊಟ್ರಿ? ಇದಕ್ಕೆ ಎಷ್ಟು ಕೊಟ್ರಿ? 1.5. ಯಾವ ಊರು ನಿಮ್ಮದು? ಹೊನ್ನಾಳಿ. Karunada creation.
ಮನೇಲಿ ಕೊಟ್ಟರೆ ಏನು ಸಿಗಲ್ವಲ್ಲ.
ಕೊಡೋಣಂತ ಬಂದು ಒಂದ್ ಜೊತೆ ಖರೀದಿ ಮಾಡ್ತೀವ್ರಿ.
ಆಯ್ತು ಆಯ್ತು, ತಗೊಂಡೋಗಿ ತಿರ್ಗಿ ಅಲ್ಲಿಂದ ಇದಕ್ಕೆ ಕಳಿಸಿ, ನೀವು ಕಾಂಟ್ಯಾಕ್ಟ್ ಇಟ್ಕೊಳ್ಳಿ,
ಹ್ಮ್.
ಫೋನ್ ನಂಬರ್ ಹಾಕ್ತೀವಿ ನಾವು.
ಅದಾರ ಒಂದ್ ಜೊತೆ ಖರೀದಿ ಮಾಡಿದ್ವಿ.
ಹೇಳ್ದೆ
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮನೆ
ಹ್ಮ್.
ಅಪ್ಪ ಅಪ್ಪಂದ್ರು ತಾರ
ಮುಂದೆ ಇಟ್ಕೋಬೇಕು ಅಂತ.
ಏ ಕಮ್ತಕ ಸರ ನಮಗೆ.
ಮನೆ ಅಲ್ವಾ?
ಕಮ್ತಕ ಯೂಸ್
ಕೊಟ್ರವ.
ಹೌದೌದು, ಹಾ ಹಾ,
ಮಾಡೋದ್ರಿ ನಾವು. ಹಂಗಾಗಿ ಇಲ್ಲಿ ಒಳ್ಳೆ ಎತ್ತುಗಳು ಸಿಗ್ತಾವ ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದೀವ್ರಿ.
ಹೌದೌದೌದು. ಇಲ್ಲೂ ಇರ್ತವೆ, ಜೋಡಗಟ್ಟೆ ಸಿಗುತ್ತೆ.
ಹಾ ಹಾ ಹೌದು.
ಜೋಡಗಟ್ಟೆ ಇದೆ ಗೊತ್ತಲ್ಲ, ಜೋಡಗಟ್ಟೆ ಇದೆ, KG temple ಇದೆ.
ಹಂಗಾಗಿ ಒಂದ್ ಜೊತೆ ಖರೀದಿ ಮಾಡಿದೇವ್ರಿ.
ಆಯ್ತು ಆಯ್ತು. hallikar ತಳಿನ ಹೌದಾ?
ಚಾನಲ್ ಭಾಳ ಯೂಸ್ ಇದೆ ಸರ್.
ಹ್ಮ್
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಮ್
ಅದು ಪರಂಪರೆಯಿಂದ ಬಂದಿರೋ ತಳಿ ಅಲ್ವಾ, ಹಂಗಾಗಿ.
ಹ್ಮ್.
ಚಾನಲ್ನಿಂದ ನಮ್ಮ ಬಂದಿದೆ ಸರ್ ಮತ್ತೆ.
ಹೌದಾ?
ಅಂದ್ರ ಹಾವೇರಿ ಜಿಲ್ಲಾ ಸರ, ಅಲ್ಲಿ ನಮ್ಮೂರು ಅಲ್ಲಿ ಮಡ್ಲೂರು ಸರ.
ಹೌದಾ? ಹಾ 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 ಹಾ.
ಹ್ಮ್. ಹಿರೇಕೆರೂರು.
ನಿಧಾನ ನಿಧಾನ.
ಇವ ಸರ.
ತಗೊಂಡ್ರಾ?
ಹಾಂ, ತೊಗೊಂಡಿವಿ ಸರ.
ಎಷ್ಟಿಗೆ ತಗೊಂಡ್ರಿ?
ಇವು 80,000 ಬಿದ್ದು ಸರ.
80,000.
ಹಾಂ ಸರ.
ಅಲ್ಲೋ ಅಲ್ಲೋ ಕಡೆ ಅಲ್ಲ.
ಹಲ್ಲು ಕಡೆ ಅಲ್ಲ ಸರ. ಹಾಂ, ಕಡೆ ಅಲ್ಲ ಸರ.
ವ್ಯವಸಾಯ ಮಾಡ್ತೀರಾ?
ಹಾಂ, ವ್ಯವಸಾಯಕ್ಕೆ ತಗೊಂಡಿವಿ ಸರ.
ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರ?
ಹಾಂ, ರಾತ್ರಿ ಬಂದಿದ್ದೀವಿ ಸರ ನಾವು.
ಹೌದಾ?
ಬೆಳಗಿನ ಜಾವ.
ಹೌದಾ, ರಾತ್ರಿ ಬಿಟ್ಟು ಬೆಳಿಗ್ಗೆ ಬರ್ತೀರಾ?
ಹಾಂ, ರಾತ್ರಿ ಬಂದು ಇಲ್ಲಿ ಮುಟ್ಟಟ್ಟಿಗೆ ದೂರ ಆಗತ್ತ ಸರ.
ಸ್ವಲ್ಪ ದೂರ ಆಗುತ್ತಲ್ವಾ? ಹೆಂಗ್ ಬಂದ್ರಿ ನೀವು? ದಾವಣಗೆರೆಗೆ ಬಂದ್ರೆ ಹೆಂಗ್ ಬಂದ್ರಿ?
ರಾಣಾವೀರ್ ಬಂದು ಸರ್, ಟ್ರೈನಿಗೆ ಬಂದ್ವಿ ಸರ್.
ಓಹೋ, ರಾಣೆಬೆನ್ನೂರು ಈ ಕಡೆ.
ಸೀದಾ ಅರಸೀಕೆರೆ ಇಳ್ಕೊಂಡು ಇಲ್ಲಿ ಮತ್ತೆ ಟಿಂಬಾಕ್ ಬಂದ್ವಿ.
ಇಲ್ಲಿ ಬೆಳಗ್ಗೆ ಒಂದು ಹಾಂ,
ಕರೆಕ್ಟ್, ಅದೇ ಹತ್ರ ನಿಮಗೆ. ರಾಣೆಬೆನ್ನೂರಿಗೆ ಬಂದು ಅರಸೀಕೆರೆಗೆ ಬಂದು ಈ ಕಡೆ ಬರ್ಬೋದು. ಕರೆಕ್ಟ್.
ಇಲ್ಲಿ ಬರಟಿಗೆ ಇವು ಎತ್ತುಗಳು ಚಲೋ ಇದ್ದವು ಸರ, ಇವನ್ನ ಖರೀದಿ ಮಾಡಿದ್ವಿ.
ಹಾಂ, ತಗೊಳ್ಳಿ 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 ತಗೊಳ್ಳಿ.
ಈಗ 9
ಫೋನ್ ನಂಬರ್ ಇದೆಯಾ?
ಆಯ್ತು ಸರ್,
ಕೊಡಿ ಕೊಡಿ, ಫೋನ್ ನಂಬರ್ ಇದ್ದರೆ ಕೊಡಿ.
96 86 31 79 80.
96 86 31 79 80. ನಿಮ್ಮ ಹೆಸರು?
ಫಕ್ಕೀರಪ್ಪ ಇಳಿಗೇರ್.
ಫಕ್ಕೀರಪ್ಪ.
ಇಳಿಗೇರ್, ದಾಸನಕೊಪ್ಪ ಸರ್, ಹಿರೇಕೆರೂರು ತಾಲೂಕು.
ಊರು ಊರು ಹಿರೇಕೆರೂರ? ಹಾಂ, ಹಾಕ್ತೀನಿ.
ಹಾಂ ಸರ್.
ಮಾಡಿ hallikar ತಳಿನ ಉಳಿಸಿ ಬೆಳೆಸಿ. ಹಾಂ ಹಾಂ, ಮಾಡಿ ಬನ್ನಿ.
ಹಾಂ, ಏ ಮಾಡ್ತೇವೆ ಸರ ನಾವು, ದೇಕ್ರಿಕೆ ಮಾಡೋಕ್ಕಾಗ್ಯದ.
ಬನ್ನಿ, ಈಗ ಜಾತ್ರೆ ಎಲ್ಲ ಶುರು ಆಗ್ತವೆ ಈಗ. ಹಾಂ, ಬನ್ನಿ, ಬರಬೇಕು.
ಹಾಂ ಹಾಂ, ಏ ಬರ್ತೇವೆ
ಸರಿ ಸರ್. ನಿಮ್ಮ ಚಾನಲ್ ಭಾರಿ ಒಳ್ಳೇದು ನೋಡಿ ಸರ್.
ದೂರ ಆಗಲಿ. ಹೌದಲ್ವ? ದೂರ ಆಗಲಿ.
ಎಲ್ಲರಿಗೂ ರೈತರಿಗೆ ಭಾಳ ಒಳ್ಳೇದು ಚಾನಲ್.
ಹೌದಲ್ವಾ? ಹ್ಞೂ, ಯಾಕಂದರೆ ಮಾಹಿತಿ ಹೆಂಗೆ ಕೊಡ್ಬೇಕು ನಾವು? ಅಲ್ವ ಅಲ್ಲ, ಮಾಹಿತಿ ಹೆಂಗೆ ಕೊಡಬೇಕು?
ಎಲ್ಲ ಲೈಕ್ ಮಾಡ್ಬೇಕು ಸರ್ ಪಾಪ ನಿಮಗೆ ಒಂದು ಇದೆ.
ಮಾಹಿತಿ ಕೊಟ್ಟರೆ ಹಿಂಗಾಗುತ್ತೆ. ಆಯ್ತಪ್ಪ, ಒಳ್ಳೇದಾಗಲಿ.
ಸರ. ನಿಮ್ಮ ಚಾನಲ್ ಚೆನ್ನಾಗಿ.
ಹಾಂ.
ನೀನು ಅಲ್ಲೇ ನಿಂತ್ಕೊ ಒಂದು ಗಂಟೆ ಎತ್ತ ಹೋದೆ. ಎಲ್ಲಿ?
ಆಮೇಲೆ ಎತ್ತು.
ನಾನು ಇಲ್ಲಿ ಮ್ಯಾಕ್ ಬಂದ ಎತ್ತು.
ನಿಮ್ಮವ?
ಬೇಜಾರು ಹೇಳ್ತು ಬಿಡ್ರಿ ಅದು ವ್ಯಾಪಾರದಲ್ಲಿ.
ಸರ್, ನಮ್ದೇನಾರ ನೀವು ತಗೊಂಡೈತಿ ನಿಮ್ದು.
ಕೊಡೋದೇನೆ ಬೇಜಾರು ಮಾಡ್ಕೊಂತ ಬೇಜಾರೇನಿಲ್ಲ ವ್ಯಾಪಾರ ಅದು.
ವ್ಯಾಪಾರ ಕೊಡ್ರಿ.
ಯಾಕೆ ಕೊಡಕ್ಲ?
ಕೊಡಕ್ಲ.
ಎರಡು.
ಮಾಡಿ ತಿಂಡಿ ಮಾಡಿ.
85 ಹೋರಿಗಳು.
ಯಾವತ್ತು ನಾಲ್ಕಲ್ಲು.
ಯಾವೂರು?
ತಿಂಡಿ ಮಾಡ್ತಾರೆ.
ಸಂತೆ ಅಂದ್ರೆ ಒಂದು ಸಂಬಂಧ, ರಿಲೇಶನ್ಶಿಪ್.
ಹಾಂ,
ಸುಮಾರು ಜನ ಅನುಭವ, ನಿಮ್ದು ಎಲ್ಲೋ ಬಂದಿರ್ತಾರೆ, ಯಾವ ಊರು ಬೇರೆ ಊರಿಂದ ಬಂದಿರ್ತಾರೆ.
ಹೌದು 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 ಹೌದು,
ಒಂದು ಅನುಭವ, ನಿಮ್ಮ ಅನುಭವ. ಈಗ ನಾವು ಸಣ್ಣರಾದರೂ ಕೂಡ ನೀವು ದೊಡ್ಡವರು, ವಯಸ್ಸಲ್ಲಿ ದೊಡ್ಡವರು, ನಿಮ್ಮ ಅನುಭವ ವಿಚಾರಧಾರೆಗಳನ್ನು
ಏನ ಅಂದ್ರೆ ಈಗ ನಾವು ಬೇರೆ ಕಡೆ, ನಮ್ಮ ಕೊಪ್ಪಳ ಡಿಸ್ಟಿಕ್ ಆಗುತ್ತೆ, ನಿಮ್ದು ಇಲ್ಲಿದೆ. ಅಲ್ಲಿಂದ ನೋಡಿ ನಾವು ಇಲ್ಲಿ ಬಂದೀವಿ.
ಖಂಡಿತ.
ಸಂತೆ ಏನು ಅಂದ್ರೆ ನಮ್ಮ ಈಗಿನ ಒಂದು ಸಮಾಜದಲ್ಲಿ ಗೊತ್ತಿಲ್ಲ, ಅದನ್ನ ನಾವು ತಿಳಿಪಡಿಸ್ಬೇಕು.
ಅಥವಾ ನಮ್ಗೊಂದು ಅನುಭವ, ದನ ಚೆನ್ನಾಗಿ ಸಿಗ್ತಾವು ನಿಮ್ಮ ಕಡೆಯಿಂದ ಜಾಸ್ತಿ ಆಗಿದೆ ನಮ್ಗೆ.
ಹೌದು ಹೌದು ಹೌದು,
ಒಂದು ಸಂತತಿಗಳನ್ನ ಅಭಿವೃದ್ಧಿ ಮಾಡಬೇಕು.
ಖಂಡಿತ
ಒಂದು ಒಕ್ಕಲತನಕ್ಕೆ ಒಂದು ಬೆಲೆ ಬರ್ತದೆ.
ಖಂಡಿತ ಖಂಡಿತ ಖಂಡಿತ. ಸಂತೆ ಅಂದ್ರೆ ಅದರ ಆಚೆ ನೋಡ್ಬೇಕು.
hallikar ಹೌದು,
ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ನೋಡ್ಬೇಕು.
ವ್ಯಾಪಾರ ಅಲ್ಲ, ಆಚೆ ನೋಡಿ ಉಳಿಸ್ಬೇಕು ಅಲ್ಲಿ.
ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ವ್ಯವಸಾಯದ ಮಾತುಕತೆ ಇರುತ್ತೆ, ಆರೋಗ್ಯದ ಮಾತುಕತೆ ಇರುತ್ತೆ, ಗುಡಿ ಕೈಗಾರಿಕೆಗಳ ಮಾತುಕತೆ ಇರುತ್ತೆ, ಆಮೇಲೆ ನಿರುದ್ಯೋಗವನ್ನ ಹೋಗಲಾಡಿಸುವಂತ ಒಂದು ಮಾತುಕತೆ ಇರುತ್ತೆ, ಒಂದು ಸ್ನೇಹ ಸಂಬಂಧ ಬೆಳೆಯುತ್ತೆ, ಒಂದು ಬಾಂಧವ್ಯ ಬೆಳೆಯುತ್ತೆ
ಹೌದು, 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 ಎಲ್ಲದೂ ಇರ್ತದೆ. ಹೌದು, ಹೋಗಲಾಡ್ಸೋದು ಇರ್ತದೆ. ಹೌದು,
ಯೂನಿಗೇರಿ.
ಅಲ್ವಾ?
ಇದು ಕರೆಕ್ಟ್.
ಅಲ್ವಾ? ಇವು ಪುಸ್ತಕದಲ್ಲಿ ಸಿಗಲ್ಲ,
ಹಾಂ ಹಾಂ, ಬಸವಪಟ್ಟಣ ಆಚೆ ಕಡೆಗೆ ಎಲ್ಲಿ
ಸಿಗಲ್ಲ ಸಿಗಲ್ಲ,
ಇವು ಪುಸ್ತಕದಲ್ಲಿ ಸಿಗಲ್ಲ.
ಬರ್ತೀರ ನೀವು?
ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಹೋದ್ರೂ ಸಿಗಲ್ಲ.
ಇವೆಲ್ಲ ಅನುಭವಗಳನ್ನ ಸಂತೆಗೆ ಬಂದೇ ಪಡಿಬೇಕು ಅಲ್ವಾ?
ಹೌದು
ಹಂಗಾಗಿ ಸಂತೆ ಅನ್ನೋದು ತುಂಬಾ
ಹ್ಞೂ ಹ್ಞೂ.
ಹೌದು, ಪುರಾತನವಾದ.
ಪುರಾತನವಾದ ಕಾಲದಿಂದಾನು ಸಂತೆ. ಇವಾಗ ನಮ್ಮ ಹಿರಿಯರು ಅವಾಗ ಏನ್ ಮಾಡ್ತಾರೆ ಅಂದ್ರೆ, ನೀವು ಬಂದು ಕಷ್ಟ ಸುಖ ಹಂಚ್ಕೊಳ್ಳಿ.
ಬಾ ಬಾ ಹಿಡ್ಕ.
100 ವರ್ಷದ ಹಿಂದೆ, 100 ವರ್ಷದ ಹಿಂದೆ ಯಾವ ಇರ್ಲಿ ಇರ್ಲಿ, ನನ್ನ ಅಂದಾಜು ಏನಾಯ್ತು 1935 ಅಂತ ಹೇಳ್ತಿದ್ದಾರೆ.
ಹಂಗ ಬಿಡೋಣ, ಹಂಗ ಅಲ್ಲಿ ಕಟ್ಟಣ.
1935,
ಅಲ್ಲೇ ಕಟ್ಬಿಡಮ್ಮ.
ಅಲ್ಲಿ ಗಾಡಿ ಬರ್ತ, ಅಲ್ಲೇ ತುಂಬ ಸರ್.
ಇರ್ಲಿ. ಇದು ಒಂದ್ ಸಂತೆ ಅಂದ್ರೆ ಒಂದ್ ಜಾಗಕ್ಕೆ ಬಂದು ಕಷ್ಟ ಸುಖ ಹಂಚ್ಕೊಂಡು ಅಲ್ವಾ?
ಆತ ಆತನಪ್ಪ. ಹಲೋ.
ಅದೇ ಭಾರತೀಯ ಒಂದು.